ಯಾರು ಕರೀತಾರೆ ಅಂತ ಯಾರು ಹೇಳಿರೋದು?
ಹಾ,
ಕರೀತಾರೆ ಅಂತ ಯಾರು ಹೇಳಿರೋದು?
ಖರ್ಗೆ ಖರ್ಗೆ ಅವರು.
ಖರ್ಗೆ ಅವರು ಹೇಳಿದ್ರೆ ಕರೀತಾರೆ ಅಂತ ಹೇಳಿದ್ರೆ ಕರೀತಾರೆ.
ಹಾ,
ಕರ್ ಕರೆದಾಗ ಹೋಗ್ತಾರೆ. ಹೈಕಮಾಂಡ್ ಕರೆದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಹೋಗ್ತಾರೆ, ಚೀಫ್ ಮಿನಿಸ್ಟರ್ ಹೋಗ್ತಾರೆ. ಅಲ್ಲಿ ಹೈಕಮಾಂಡ್ನವರು ಯಾವ ಉದ್ದೇಶದಿಂದ ಕರೆಸಿದ್ದಾರೆ ಅಂತಕ್ಕಂಥದ್ದನ್ನ ಮನದಟ್ಟು ಮಾಡ್ತಾರೆ. ಅಲ್ಲಿ ಏನೆಲ್ಲ ನಡೆಯುತ್ತೆ, ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತದೋ ನಿರ್ಧಾರಕ್ಕೆ ಸನ್ಮಾನ್ಯ siddaramaiah ನವರು ಬದ್ಧರು, ಶಿವಕುಮಾರ್ ಕೂಡ ಬದ್ಧರಿರ್ತಾರೆ.
ನಿಮ್ಮ ನಡೆ ಏನ್ ಸರ್ ಅಂತ?
ನಮ್ಮ ನಡೆ ಹೈಕಮಾಂಡ್ ನಡೆನೇ ನಮ್ಮ ನಡೆ.
ಅಲ್ಲ ಸರ್, ಬಿಡ್ಬೇಕು ಅನ್ನೋದೇನಾದ್ರು ಬಂದ್ರೆ ಬಿಡ್ಬೇಕಾ ಬೇಡವಾ?
ಬಿಡೋದು ಕಟ್ಕೊಳ್ಳೋದು ಅದೆಲ್ಲ ಅಲ್ಲಿ ತೀರ್ಮಾನ ಆಗೋದು.
ಹಾ.
ಈಗ ಸುಮ್ ಸುಮ್ನೆ let us not assume things, let us not assume things. ಹಿಂಗಾಗ್ಬಿಟ್ರೇನು ಹಂಗಾಗ್ಬಿಟ್ರೇನು ನೀವೇನ್ ಮಾಡ್ತೀರಿ ಅವೆಲ್ಲ
ಅಲ್ಲ, ಅವರು ಅಲ್ಲ, dkshivakumar ಕೊಟ್ಟ ಮಾತು ತಪ್ಪಬಾರ್ದು, ಆ ರೀತಿ ಎಲ್ಲ ಮಾತನಾಡ್ತಾ ಇದ್ದಾರೆ ಸರ್.
ಆಯ್ತಪ್ಪ. ಕೊಟ್ಟಿದ್ರೆ ತಗೊಂಡಿದ್ರೆ ಅದೆಲ್ಲ ಅಲ್ಲಿ ತೀರ್ಮಾನ ಆಗ್ತದಲ್ವ. ಈಗ ಎಲ್ಲಿ ಡೆಲ್ಲಿ ಅವರು ಕರೆದ್ರೆ ಅಲ್ಲಿ ಅವ್ರು ಯಾರು ಕೊಟ್ಟಿದ್ರು ಮಾತು, ಯಾರೇನ್ ಮಾತು ಕೊಟ್ಟಿದ್ರು, ಯಾರೇನ್ ನಡ್ಕೊಂಡಿದ್ದಾರೆ ಮಾತಿನಂತೆ, ಯಾರು ನಡೆದಿಲ್ಲ, ಇವೆಲ್ಲ ಚರ್ಚೆ ಅಲ್ಲಿ ಆಗ್ತದೆ, ಅಲ್ಲಿ ತೀರ್ಮಾನ ಆಗ್ತದೆ.
ಹಾ ರೀ,
ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಮಾಡ್ಲಿ.
ನೀವೆಲ್ಲ ಬಹಿರಂಗ ಅಲ್ಲ ಸರ್, ನೀವೆಲ್ಲ ಬಹಿರಂಗವಾಗಿ ಮಾತನಾಡಿದಾಗ ಸಾಕಷ್ಟು ಆಕ್ರೋಶ ಹಾಕಿದ್ರು.
Sir sir D K sir D sir D K ಪರವಾಗಿ ಸ್ವಾಮೀಜಿಗಳು ಮಾತಾಡಕತ್ತಾರೆ.
ನೀವೆಲ್ಲ ಬಹಿರ.
ಸ್ವಾಮೀಜಿಗಳು ಕೂಡ ರಿಯಾಕ್ಷನ್ ನೀಡ್ತಾ ಇದ್ದಾರೆ ಸರ್.
ಸ್ವಾಮೀಜಿಗಳು ನೋಡಿ, ನಾನು ಅನ್ಕೊಂಡು ಸ್ವಾಮೀಜಿಗಳು ಅಂದ್ರೆ ಸಮಾಜ ಸುಧಾರಣೆ, ಧರ್ಮ ಪ್ರಚಾರ ಮಾಡ್ತಕ್ಕಂಥದ್ದಕ್ಕೆ ಸೀಮಿತವಾಗಿರ್ಬೇಕು. ರಾಜಕಾರಣದ ವಿಷಯದಲ್ಲಿ ಯಾರು ಕೂಡ ಯಾರೇ ಸ್ವಾಮೀಜಿಗಳಾಗ್ಲಿ, ರಾಜಕಾರಣ ಅದು ರಾಜಕಾರಣ ಎಲ್ಲ ಪಕ್ಷದಲ್ಲೂ ಇರ್ತಾರೆ, ಅವ್ರಿಗೆ ಬೇಕಿರೋರು ಬೇಡವಾದವರು. ಆದ್ರೆ ರಾಜಕಾರಣದ ವಿಷಯದಲ್ಲಿ ಅವರು ಮಧ್ಯಪ್ರವೇಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ.